ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ ಇವತ್ತೊಂದು ಉಳಿದಿದ್ದು ತಿಂದಂತೆ ಅಂತ ಹೇಳಿ ಚಪಾತಿ ಅಥವಾ ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಮಾಡಿರಿ. ಫಸ್ಟ್ ನೋಡೋ ಮುಂದಾಗನ ನಾ ಹೇಳಿದ ಮಾಡೋದಲ್ಲ ನೋಡಿರಿ. ಈಗ ಚಪಾತಿ ಉಳಿದಿದ್ದು ಮನ್ಯಾಗ ಒಂದು ಹತ್ತರಿಂದ ಹನ್ನೆರಡು, ಏನು ಮಾಡ್ಬೇಕಪ್ಪ, ತಿಂದರು ಬ್ಯಾ ಎರಡು ಮೂರು ಹೊತ್ತು ತಿಂದ್ರು ಇನ್ನೂ ಉಳಿದ್ವಪ್ಪ ಅಂದ್ರೆ ಬ್ಯಾಸ್ರಾಗುತ್ತೆ, ಅದನ್ನೇನು ಕೆಡ್ಸೋಕು ಮನಸ್ಸು ಬರೋದಿಲ್ಲ ಏನಿಲ್ಲ. ಹೀಗಾಗಿ ಏನಾರ ಒಂದು ಅದರಲ್ಲಿದ್ದ ಮಾಡೇ ಬಿಡೋಣ ಅಂಥೇಳಿ ಚಪಾತಿನ ಹಂಗೆ ಕೈಲೇ ರಫಾಗಿ ಮುರ್ಕೋಬೇಕು ನೋಡಿರಿ. ಏನು ಅದಕ್ಕೆ ಕತ್ರಿ ಗಿತ್ರಿ ಚಾಕು ಅಂಥೇಳಿ ರಗಳೆ ಮಾಡ್ಕೊಳೋದು ಅವಶ್ಯಕತೆ ಇಲ್ಲ. ಹಿಂಗೆ ಕೈಯಾಗ ಮುರ್ಕೊಂಬಿಟ್ರೆ ಆಗ್ತೈತೆ ನೋಡಿರಿ. ದೊಡ್ಡ ದೊಡ್ಡ ಪೀಸ್ ಮಾಡೋಣ ಅಂತ ಮೊದ್ಲು ಮಾಡಿಟ್ಕೊಂಡು ನಮ್ಗೆ ಸ್ವಲ್ಪ ಕೋರ್ಸ್ ಗ್ರೈಂಡ್ ಮಾಡ್ಕೋಬೇಕ್ರಿ. ಇದನ್ನು ನೀರು ಹಾಕಬಾರ್ದು, ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡು ಪುಡಿ ಪುಡಿ ಆಗಂಗೆ ಮಾಡ್ಕೋಬೇಕು ನೋಡಿರಿ ಇದನ್ನು ಫಸ್ಟ್. ಬರ್ರಿ ಈಗ ಮಿಕ್ಸಿ ಮಾಡ್ಕೊಂಬರೋಣಂತ.
ಹ್ಞೂ ಬೇಡ ಬೇಡ, ಅಷ್ಟೇ ಇಡಿ. ನೀ ಹಿಡಿದಿಲ್ಲ ಫಸ್ಟ್. ಹ್ಞೂ, ಇದೇ ಇದಷ್ಟೆ.
ಮೊದ್ಲು ಒಂದು ಜಾರ್ ತೊಗೊಂಡು ನಮಗೆ ಎಷ್ಟು ಬೇಕಷ್ಟು ಹಾಕ್ಕೋಬೇಕ್ರಿ. ಅದು ನೋಡೋಕೆ ಭಾಳ ಅನ್ನಿಸ್ಬೋದು, ಎಷ್ಟಕ್ಕೊಂದು ಐತಲ್ಲಪ್ಪ ಅಂಥೇಳಿ.
ಹ್ಞೂ, ನೋಡೋಣ ತಡಿ.
ಬಟ್ ಮಿಕ್ಸಿಗೆ ಹಾಕಿದ್ವಿ ಅಂದ್ರೆ ಕ್ವಾಂಟಿಟಿ ಬಹಳ ಕಡಿಮೆ ಆಗ್ತೈತಿ, ಸಣ್ಣಾಗಿ ಸ್ವಲ್ಪ ಆಗ್ಬಿಡುತ್ತೆ ನೋಡ್ರಿ ಅದು.
ಅದರದ್ದು ಇದು. ಹ್ಞೂ,
ನೋಡಿರಿ ಎಷ್ಟು ಚಲೋ ಉದುರು ಉದುರಾಗಿ ಬಂದೈತಿ ಇದು. ಬರೀ ಅದ ಚಪಾತಿನ ಪಲ್ಯ ಕೂಡ ಹಚ್ಕೊಂಡು ಊಟ ಮಾಡಿ ಮಾಡಿ ಬ್ಯಾಸ್ರಾಗಿದ್ರೆ ಇದು ಒಂದು ಸಲ ಟ್ರೈ ಮಾಡಿರಿ, ಹೆಂಗಿತ್ತು ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ. ಈಗ ಎಲ್ಲನೂ ಪೌಡ್ರಾಗಿಂದ ನೆಕ್ಸ್ಟ್ ಒಂದು ಬ ಕಡಾಗಿ ಇಟ್ಕೊಂಡು ಅದಕ್ಕೆ ಒಂದು ಇದನ್ನು ತುಪ್ಪದ ಎಣ್ಣೆ ಒಳಗಿನ ತುಪ್ಪದಾಗ ಮಾಡಿದ್ರೆ ಟೇಸ್ಟ್ ಹೆಚ್ಚಾಗುತ್ತೆ. ಒಂದು ಮೂರರಿಂದ ನಾಲ್ಕು ಸ್ಪೂನು ತುಪ್ಪ ಹಾಕ್ಕೊಳೋಣಂತ.
ಇದು ಇಲ್ಲಿಂದ ಹಂಗೆ ಕಾಣತ್ತ
ಅದಕ್ಕೊಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಳೋಣ ರೀ. ಆಮೇಲೆ ಸ್ವಲ್ಪ ಉದ್ದಿನ ಬ್ಯಾಳೆ, ನೆಕ್ಸ್ಟ್ ಕರಿಬೇವನ್ನ ಕೈಯಾಗ ಸಣ್ಣ ಮಾಡಿ ಹಾಕೋಣಂತ.
ಶೇಂಗಾ. ಹ್ಞೂ,
ಆಮೇಲೆ ನೋಡಿರಿ ಒಂದೆರಡು ಕಾಳು ಶೇಂಗಾ ಕಾಳನ್ನು ಹಾಕ್ಬಿಡೋಣಂತ. ಅದು ಶೇಂಗಾ ಹಾಕಿದ್ರೆ ಅದ್ರ ರುಚಿನೇ ಬೇರೆ ಅಲ್ರಿ. ನಮ್ಮ ಸೈಡ್ ಅಂತೂ ಶೇಂಗ ಇರ್ಲಿಕ್ಕೆ ಯಾವ ಅಡ್ಗೆನೂ ಆಗಂಗಿಲ್ಲ ನೋಡ್ರಿ. ಈಗ ನೋಡಿರಿ ಖಾರಕ್ಕಂತೂ ಹಸಿಮೆಣ್ಸಿಕಾಯಿ ಹಾಕಬೇಕಲ್ರಿ, ಹೀಗಾಗಿ ಹಸಿಮೆಣ್ಸಿಕಾಯಿ ಹಾಕತ್ತೀನಿ. ಆಮೇಲೆ ಒಂದು ಮೂರರಿಂದ ನಾಲ್ಕು ಉಳ್ಳಾಗಡ್ಡಿ ಎತ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡೋಣಂತ್ರಿ ಒಂದೆರಡು ನಿಮಿಷ. ಉಳ್ಳಾಗಡ್ಡಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿಂದ ಅದಕ್ಕೆ ನೋಡಿರಿ ಒಂದು ಅರ್ಧ ಸ್ಪೂನಷ್ಟು ಸೋಯಾ ಸಾಸ್ ಹಾಕಕತ್ತೀನಿ ನಾನು.
ಸ್ಟಾರ್ಟ್ ಮಾಡಿದೆ. ಹ್ಞೂ.
ನಿಮ್ಮ ಮನ್ಯಾಗೆ ಯಾವ ಸಾಸ್ ಇದ್ರೆ ಅದನ್ನು ಹಾಕ್ಕೋಬೋದು. ಸಾಸ್ ಇರ್ಲಿಕ್ಕಂದ್ರೂ ಮಾಡ್ಬೋದು, ಬಟ್ ನಾನು ಹಾಕಿ ಮಾಡಾತೀನಿ, ಟೇಸ್ಟ್ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ, ರುಚಿ ಕೊಡುತ್ತೆ ಅಂಥೇಳಿ ಹಾಕಿ ಮಾಡಾತೀನಿ
ಖಾಲಿದಾಯ ನಿಮ್ಮಂಥವ್ರು ನಡಕ್ ಮಾತಾಡ್ತಿರಲ್ಲ, ಅದಕ್ಕೆ ಅನ್ನೋದು ಅಂತಾರ.
ಇದು ಹೆಸರು ತೋರ್ಸ್ಬೇಕಾಗಿತ್ತು.
ನೋಡಿರಿ. ಹಂಗೆ ಈಗ ಒಂದು ಸ್ಪೂನ್
ಹೇಳ್ ಹೇಳ್ಬಿಡ್ತೀನಿ ನಾನು.
ವಿನೆಗರ್ ಹಾಕೊಳಕತ್ತೀನಿ ನೋಡಿರಿ. ಎರಡೇ ಸಾಸ್ ಹಾಕ್ಕೊಂಡಿದ್ದೆ ನಾನು, ಒಂದು ಸೋಯಾ ಸಾಸು, ಒಂದು ವಿನೆಗರು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿನಿ ರೀ, ಜಿನೇಗುಪ್ಪು. ಇದಕ್ಕೆ ನೀರು ಗೀರು ಏನೂ ಹಾಕ್ಕೊಳಂಗಿಲ್ಲ ರೀ. ಹೀಗಾಗಿ ಉಪ್ಪು ಜಿ
ಲೈಕ್ ಮಾಡಿಲ್ಲ.
ಇವ ಇವತ್ತಿಂದ ಇದಾ.
ಮತ್ತು ಸಕ್ಕರೆ ಹಾಕ್ಕೋಬೇಕು. ಈಗ ನೋಡಿರಿ, ನಾವು ಅಷ್ಟಾಕೊಂದು ಮುರಿದಿಟ್ಟಿದ್ದು ಎಷ್ಟು ಕ್ವಾಂಟಿಟಿ ಆಗೈತಿ ಅಂತಂದು ಸ್ವಲ್ಪ ಸ್ವಲ್ಪ ಆಗ್ಬಿಟ್ಟೈತೆ ನೋಡಿರಿ ಅದು. ಈಗ ಇದನ್ನು ಒಂದು ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಬಿಟ್ರೆ ಪರ್ಫೆಕ್ಟ್ ಆಗಿರೋಂತಹ ಚೌ ಚೌ ಚೂರ್ಮ ರೆಡಿ ಆಗುತ್ತೆ ನೋಡಿರಿ. ನೀವು ಮನ್ಯಾಗ ಒಂದು ಸಲ ಟ್ರೈ ಮಾಡಿರಿ. ಚಪಾತಿ ಉಳ್ದಿತ್ತು ಅಂತಂದ್ರೆ ಈ ಥರ ಮಾಡಿಕೊಂಡು ಊಟ ಮಾಡಿರಿ. ಹೆಂಗಾಗಿತ್ತು ಅಂಥೇಳಿ ನನಗೆ ಕಮೆಂಟ್ ಮಾಡೋಕೆ ಪ್ರಯತ್ನ ಮಾಡಿರಿ ಟೈಮ್ ಇತ್ತಂದ್ರೆ. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ರೀ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಂತ್ರಿ. ನಮಸ್ಕಾರ.